ಒಬ್ಬನೇ.
ಮಂಜುನಾಥನೊಬ್ಬನೇ. ಈಶಾ ಈಶಾ ಕೈಲಾಸವಾಸ ಕೈಲಾಸ ವಾಸ. ಆ.
ಯಥಾಶಕ್ತಿ ಸಂಕಲ್ಪ ಪೂರ್ವಕ
ಸರ್ವಂ
ಅಂಬಿಕಾನಾಥಾಯ ನಮಃ, ಶ್ರೀಗಂಧಾಯ ನಮಃ, ಭವಾಯ ನಮಃ, ಕವಚೇ ನಮಃ, ಕರೋರಾಯ ನಮಃ, ತ್ರಿಪುರಾಂತಕಾಯ ನಮೋ ನಮಃ, ಓಂ ಶಂಕಾಯ ನಮಃ, ನಮಃ, ಓಂ ಸೂರ್ಯಾಯ ನಮಃ, ಅಭಿಷೇಕನಾಯ
ಪ್ರೇಡ ಪ್ರೇಡ ಕಹ ಕಹ ಓಂ ವಂದಯ ವಂದಯ ಘಾತಯ ಘಾತಯ ಓಂ ಹ್ರೀಂ ಅಘೋರಾತ್ರಾಯ ಹುಂ ಪಣ್ಣಮಃ. ಭವಾವಾಜ ಸಂಗತೆ.
ಭವಾವಾಜಸ್ಯ ಸಂಗತೆ ಭೀಮಾಯ ಚ ನಮೋ ಅಗ್ರೆ ವಧಾಯ ಚ ದೂರೆ ವಧಾಯ ಚ ನಮೋ ಹಂತ್ರೆ ಚ ಹನೀಯ ನಮಃ ಆರ್ಯಾಯ ಚ ವಾರ್ಯಾಯ ಚ ನಮಃ ಪ್ರತರಣಾಯ ನಮೋ ಗೋಷ್ಠ್ಯಾಯ ಚ ಕೃತ್ಯಾಯ ಚ ನಮಃ ಸತ್ಯಾಯ ಚ ನಮಃ ಆರ್ಚಿತೇ ಚ ಪ್ರತ್ಯುತೇ ಚ ನಮೋ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ. ಶಿವೋಂ.
ಶಿವತರಾಯ ಚ.
ಭಗವಂತನು ಕೂಡ ಅದೇ ತರ ಸಂರಕ್ಷಣೆ ಮಾಡಬೇಕಂತೆ. ಒಂದು ಪ್ರಾಣ ಪ್ರತಿಷ್ಠಾಪನೆ ಅಂತ ಆದ ಮೇಲೆ ಭಗವಂತನಿಗೆ ಒಂದು ನಾಮಕರಣ ಅಂತ ಮಾಡ್ತಾರೆ.
ನರಮಂಡಲಂ ಸುರಗಣಾವಾಸಂ ಸದಾ ಮಂಡಲಾನಿ ನಿರೀಕ್ಷಂ. ಇಲ್ಲಿ ಯಂತ್ರವನ್ನು ರಚನೆ ಮಾಡಿದ್ದೀವಿ. ಯಂತ್ರ ಅಂತ ಹೇಳ್ತಕ್ಕಂಥದ್ದು ಏನಪ್ಪಾ ಅಂತ ಹೇಳಿದ್ರೆ, ದೇವಾರಾಧನ ಮಂಡಲಂ ಸುರಗಣ ವಾಸಂ ಸದಾ ಮಂಡಲಂ ವಾಸ್ತುಪುರುಷಾಮ ಶತದ್ವೀಪಾಮ ಶತಛತ್ರಾಮ ಧರ್ಮಾಯಮ ಜ್ಞಾನಾಗಮ ವೈರಾಗ್ಯಾಮ ಐಶ್ವರ್ಯಾಮ ಧರ್ಮ ಕೀಲಕಂ ಆವಾಹಿತ ಪ್ರಸನ್ನ ಸೋಮೇಶ್ವರ ಸ್ವಾಮಿ ದೇವತಾ ಪ್ರಾಣ ಪ್ರತಿಷ್ಠಾ ಫಲಸಿದ್ಧರ್ತೆ ಜಪೇ ವಿನಿಯೋಗ.
ಒಂದು ಭಾಗ್ಯ ಸೌಭಾಗ್ಯ ಯಾರಿಗೂ ಸಿಗೋದಿಲ್ಲ. ವಿಶೇಷವಾಗಿ ಮಂಡಲ ಆರಾಧನೆಯಲ್ಲಿ ಶಿವನನ್ನ ಪ್ರಾಣ ಪ್ರತಿಷ್ಠೆ ಮಾಡಿ ಬಂದಿರ್ತಕ್ಕಂಥ ಸೇವಾಕರ್ತರಿಗೂ ಎಲ್ಲರಿಗೂ ಕೂಡ ಭಕ್ತರಿಗೂ ಕೂಡ ಶಿವನ ಒಂದು ಅಭಯ ಹಸ್ತ ಪಾರ್ವತಿ ಸಮೇತ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತ ಹೇಳ್ಬಿಟ್ಟು ಮಂಡಲಾರಾಧನೆ ಯಂತ್ರ ಶಿವನ ಒಂದು ಆರಾಧನೆಯಿಂದ ನಿಮ್ಮ ಕೋರಿಕೆಗಳು, ನಿಮ್ಮ ಇಷ್ಟಾರ್ಥಗಳು ಕಾಡು ಸರ್ಪ ದೋಷಯುಕ್ತವಾಗಿ ಎಲ್ಲ ಪಾಪಗಳು ಪರಿಹಾರ ಆಗಲಿ ಅಂತ ಹೇಳ್ಬಿಟ್ಟು ಆ ಸರ್ಪ ಕೂಡ ನೋಡಿ ಶಿವನ ಜಡೆಯಲ್ಲಿದೆ. ಎಲ್ಲ ಸಮಸ್ತ ದೋಷಗಳು, ಸರ್ಪದೋಷ ಇದ್ರೆ ಇಹ ಜನ್ಮನಿ ಪೂರ್ವ ಜನ್ಮನಿ ಜನ್ಮ ಜನ್ಮಾಂತರ ಅಂತಾರೆ. ಹೋದ ಜನ್ಮದಲ್ಲಿ ಇದ್ರೆ ಈ ಜನ್ಮದಲ್ಲೂ ಇರುತ್ತೆ, ಮುಂದಿನ ಜನ್ಮದಲ್ಲೂ ಅದು ಕಾಣಿಸುತ್ತಂತೆ. ಅದರಿಂದ ಅಂತ ತಾಪತ್ರಯಗಳು ತೊಂದರೆಗಳು ನಮಗೆ ನಿವಾರಣೆ ಆಗಿ ಸುಖ ಸಂತೋಷ ಸಮೃದ್ಧಿ ಬೆಳಗಬೇಕು. ಜಯ ಜಯ ಶಂಕರ ಹರ ಹರ ಶಂಕರ ಜಯ ಜಯ ಶಂಕರ ಎಲ್ಲರೂ ಹೇಳಿ ಹರ ಹರ ಶಂಕರ ಹರ ಹರ ಶಂಕರ ಜಯ ಜಯ ಶಂಕರ ಹರ ಹರ ಜಯ ಜಯ.
ಓಂ ಶಮಗ್ನಿರಗ್ನಿವಿಸ್ತರಶನ್ನಸ್ತವದು ಸೂರ್ಯಃ ಶಂಭಾತೋ ವಾತ್ಮಾರವಾ ಅಪಶ್ರಿತಃ. ಓಂ ಶಮಗ್ನಿರಗ್ನಿವಿಸ್ತರಶನ್ನಸ್ತವದು ಸೂರ್ಯಃ ಶಂಭಾತೋ ವಾತ್ಮಾರವಾ ಅಪಶ್ರಿತಃ. ಓಂ ಶಮಗ್ನಿರಗ್ನಿವಿಸ್ತರಶನ್ನಸ್ತವದು ಸೂರ್ಯಃ. ಸೂರ್ಯನಂಧನನ ಪಾದಕಗಳಿಗೆ ಗೋವಿಂದೋ. ಛಾಯಾನಂಧನನ ಪಾದಕಗಳಿಗೆ ಗೋವಿಂದೋ. ರಂಭಾಫಲಂ ಪಾನಕಂ ಶಾಖಾನಾಮಯುತಂ ಜಲಂ ರುಚಿಕರಂ ಕರ್ಪೂರಕಂಠೋಜ್ವಲಾಯ ಸ್ವಸಮೇರತೆ ವಿಶ್ವನಸ್ವಾಮರಶ್ಮಿಯಂ ಭವಾವಾಜಸ್ಯ ಸಂಗತೆ ಕ್ಷೀರೇಣ ಸ್ನಪಯಾಮಿ.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚೇತನ್ ಅಂತ. ಇಲ್ಲಿ ನಾನು ಬಂದಿದ್ದು ಒಂದ್ 2 ವರ್ಷ ಮುಂಚೆ. ಆವಾಗ ಸ್ವಾಮಿಗಳು ಹಿಂಗೆ ಹೇಳಿದ್ರು, ಈ ತರ ಈ ತರ ಅಂತ ದೇವಸ್ಥಾನ ಅಂತ. ಅವಾಗ ಸರಿ ಆಯ್ತು ಮಾಡಿ ಸ್ವಾಮಿ ಅಂತ ಹೇಳಿ, ಅದಕ್ಕೆ ನಮ್ ಕಡೆಯಿಂದ ಅದೇ ಈ ತರ ಶಿವಂದು ದೇವಸ್ಥಾನ ನಿರ್ಮಾಣ ಮಾಡ್ಕೊಟ್ವಿ. ಆಮೇಲೆ ಅದೊಂದು ಅದೇ ಅದು ನಮ್ ಕಡೆಯಿಂದ ಒಂದು ಸೇವೆ, ಇದು ನಮ್ಮ ಫ್ಯಾಮಿಲಿ ಕಡೆಯಿಂದ ಒಂದು ಸೇವೆ ಮಾಡ್ಕೊಟ್ವಿ ನಾವು. ನಾವು ಮೇನ್ ಅದೇ ಶನಿಮನೇಶ್ವರ ದೇವಸ್ಥಾನಕ್ಕೆ ರೆಗ್ಯುಲರ್ ಬರ್ತಾ ಇದ್ವಿ ಮುಂಚೆ, ನಮ್ಮ ಡ್ಯಾಡಿ ನಾನು ಎಲ್ಲ ಬಂದಾಗ ಹಂಗೆ ನಮ್ಗೊಂದೇನೋ ಒಂದು ಅನ್ಕೊಂಡಿದ್ದೆಲ್ಲ ಆಯ್ತು, ಅದಕ್ಕೆ ಸರಿ ಅಂದ್ಬಿಟ್ಟು ಹಂಗೆ ನಾವು ಮಾಡ್ಸೋಣ, ಒಳ್ಳೇದಾಗುತ್ತೆ ಒಂದ್ 4 ಜನಕ್ಕೆ ಅಂದ್ಬಿಟ್ಟು ಮಾಡ್ಕೊಟ್ವಿ ಅಷ್ಟೇ.
ತಮ್ಮ ಹಿನ್ನೆಲೆ ಯಾವ?
ನಾವು ಬಂದು ಬೆಂಗಳೂರು ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಕಮ್ಮಸಂದ್ರ ಅಂತ ನಮ್ಮ ಊರು, ಅಲ್ಲಿ ವಾಸವಾಗಿರೋದು ನಾವು.
ಇಲ್ಲಿ ಬಂದ್ಮೇಲೆ ಏನೆಲ್ಲ ಬದಲಾವಣೆ ದೇವ್ರನ್ನ ಸೇವೆ ಮಾಡ್ಬೇಕು, ಇಲ್ಲೇ ಮಾಡ್ಬೇಕು ಅಂತ?
ಬದಲಾವಣೆ ಅಂದ್ರೆ ಆಗಿದಾವೆ. ಸ್ವಲ್ಪ ಇಲ್ಲಿ ಜಾಗ ಎಲ್ಲ ತಗೊಂಡ್ವಿ ಅವಾಗ, ಅವಾಗ ಬಂದ್ ಹಿಂಗೆ ಬೇಡ್ಕೊಂಡು ಎಲ್ಲ ತಗೊಂಡ್ವಿ. ಆಮೇಲೆ ಸ್ವಲ್ಪ ಅವು ಇವು ಪೇಪರ್ ವರ್ಕ್ ಅವು ಇವು ಅಂತ ಸ್ವಲ್ಪ ಡಿಲೇ ಆಯ್ತು, ಅವೆಲ್ಲ ಆಯ್ತು ಆಮೇಲೆ. ಸೊ ಅದಕ್ಕೆ ಸರಿ ಆಯ್ತು ಅಂದ್ಬಿಟ್ಟು ಹಂಗೆ ಇಲ್ಲಿ ಬಂದ್ಮೇಲೆ ಸ್ವಲ್ಪ ಒಳ್ಳೇದಾಯ್ತು. ಹಂಗೆ ಮಾಡ್ಸಿದ್ವಿ, ಒಂದು ಸೇವೆ ಮಾಡ್ಕೊಟ್ವಿ.
ವಿಶೇಷವಾಗಿ ನೀವು ಅಂದ್ಬಿಟ್ಟು ದೇವಿಶ್ರೀ ಗುರೂಜಿಯವರು
ಹೌದೌದು ಹೌದು,
ಆ ವಿಗ್ರಹಕ್ಕೆ ನೀವೊಂದು ಏನ್ ಅನ್ಸುತ್ತೆ?
ಹಾಲಿ ಹಾಲಿ.
ತುಂಬಾ ಖುಷಿ ಆಗುತ್ತೆ ಅಂತ ದೊಡ್ಡ ಮಹಾ ವ್ಯಕ್ತಿ ವಿಗ್ರಹ ಕೊಟ್ಟು ಅದಕ್ಕೆ ನಾವು ಈ ತರ ಮಾಡ್ಕೊಟ್ಟಿದೀವಿ ಅಂದ್ರೆ ನಮ್ದೇನೋ ಇತ್ತೇನೋ ಏನಾದ್ರು ಯಾವ ಜನ್ಮದಲ್ಲಿ ಋಣ ಏನಿತ್ತೋ ಗೊತ್ತಿಲ್ಲ. ಸೊ ಮಾಡ್ಬೇಕು ಅಂತ ಇತ್ತೇನೋ ಮಾಡಿದೀವಿ, ಅದೇ ಸಂತೋಷ ಆಗ್ತದೆ.
ಕ್ಷೇತ್ರದ ಬಗ್ಗೆ ಭಕ್ತಾದಿಗಳಿಗೆ ಏನಾದ್ರು ಹೇಳ್ಬೇಕು? ನಾವು ತುಮಕೂರಲ್ಲಿ ಏನಾದ್ರು.
ಭಕ್ತಾದಿಗಳು ಎಲ್ಲರಿಗೂ ಒಳ್ಳೇದಾಗ್ಲಿ ಫಸ್ಟ್, ಅದಾದ್ಮೇಲೆ ಅವರು ಏನೋ ಅವ್ರ ಕೈಲಾಗಿದ್ದ ಸೇವೆ ಬಂದು ನೆಕ್ಸ್ಟ್ ಏನಾದ್ರು ಒಂದು ಇಲ್ಲೇ ಅಲ್ಲ ಎಲ್ಲಾನ ಆಗ್ಲಿ, ಅವ್ರಿಗೆ ಏನ್ ಅನ್ಸುತ್ತೋ ಅದು ಮಾಡ್ಕೊಡ್ಲಿ. ದೇವ್ರಿಗೆ ಮಾಡಿದ ಏನು ತಪ್ಪೇನಿಲ್ಲ. Okay, thank you.
ಸರ್ವೇ ಜನೋ ಸುಖಿನೋ ಭವಂತು.